Hi guys, welcome to our channel. Today's recipe chitranna ರೀ. ಚಿತ್ರಾನ್ನನ ಯಾವ ರೀತಿಯಾಗಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿರಿ. ಮೊದಲಿಗೆ ನಾನು ಒಂದು ಕಡಾಯಿನ ಇಟ್ಕೊಂಡಿದ್ದೆ ರೀ. ಕಡಾಯಿ ಒಳಗೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದ ನಂತರ ಜೀರಿಗೆ, ಸಾಸಿವೆ, ಮೆಣಸಿನ್ಕಾಯಿ, ಕಡಿಪತ್ತನ ಹಾಕ್ಕೊಂಡಿನಿ ರೀ. ಶೇಂಗಾ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ರೀ. ನಂತರ ಎಲ್ಲನೂ ಎಣ್ಣೆಯೊಳಗೇ ಚಂದತ್ನಾಗೆ ಫ್ರೈ ಮಾಡ್ಕೊಳ್ಕತೀನಿ ರೀ. ನಂತರ ಇದಕ್ಕೆ ನಾನು ಕಟ್ ಮಾಡ್ಕೊಂಡಂಥ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋತೀನಿ ರೀ. ನಂತರ ಟೊಮೆಟೊನ ಹಾಕ್ಕೊಂಡಿನಿ ರೀ. ಟೊಮೆಟೊ ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತೀನಿ ರೀ. ಹಾಗೆ ಶೇಂಗಾ ಕೂಡ ಹಾಕ್ಕೊಂಡಿದ್ನಿ ರೀ. ನೋಡಿರಿ ಎಷ್ಟು ಚಂದತ್ನೆ ಫ್ರೈ ಆಗೈತೆ ರೀ. ನಂತರ ಇದಕ್ಕೆ ಅರಶಿನ, ಉಪ್ಪು, ಅಚ್ಚ ಖಾರದ ಪುಡಿ ಹಾಗೆ ಮಸಾಲೆ ಪುಡಿನ ಅರ್ಧ ಅರ್ಧ ಚಮಚ ಹಾಕ್ಕೊಂಡಿನಿ ರೀ. ನೀವು ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ. ನಂತರ ಈ ಕಡೆ ಸೈಡ್ಗೆ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೆ, ಅನ್ನ ಆಗಿದೆ ಫ್ರೆಂಡ್ಸ್. ಈಗ ಈ ಅನ್ನನ ಆ ಮಿಶ್ರಣದಲ್ಲಿ ಹಾಕ್ಕೊಳ್ತೀನಿ ರೀ. ಈ ರೀತಿಯಲ್ಲಿ ಉದುರುದುರಾಗಿ ಇರ್ಬೇಕ್ರಿ ಅನ್ನನೂ. ಇವಾಗ ಹಾಕ್ಕೊಳ್ತೀನಿ ರೀ ಅದಕ್ಕೆ. ನೋಡಿರಿ ಫ್ರೆಂಡ್ಸ್, ಕೈಯಿಂದಾನೇ ಈ ರೀತಿಯಲ್ಲಿ ಅನ್ನನ ಉದುರುದುರಾಗಿ ಹಾಕ್ಕೊಳ್ಬೇಕ್ರಿ. ನೋಡಿರಿ, ಚಂದತ್ನಾಗೆ ಕಲಸೋಬೇಕ್ರಿ, ಸಣ್ಣ ಉರಿ ಇಟ್ಟು ಕಲಸೋಬೇಕ್ರಿ. ಈ ರೀತಿಯಲ್ಲಿ ಕಲಸ್ಕೋಬೇಕ್ರಿ. ಅಂದರೆ ಚಿತ್ರಾನ್ನ ತುಂಬ ಚೆನ್ನಾಗಿ ಇರುತ್ತೆ ರೀ. ನೋಡಿರಿ ಎಷ್ಟು ಚಂದ ಕಲಿಸ್ಕೊಂಡೀನಿ ರೀ ನಾನು. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ರೀ. ಮತ್ತು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಬಟನ್ನ ಒತ್ತಿರಿ. ಬೆಲ್ ಬಟನ್ ಒತ್ತುವುದರಿಂದ ನಾನು ಕಳಿಸಿದಂಥ ಅಡುಗೆ ರೆಸಿಪಿನ ಮೊದಲಿಗೆ ನೀವೇ ನೋಡ್ಬೋದು ರೀ. ಹಾಗಾಗಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಧನ್ಯವಾದಗಳು ರೀ.